ಫ್ರೆಂಡ್ಸ್ ನಮಸ್ತೆ, ನಾನು ನಿಮ್ಮ SGK Defence Academy chairman Commander Kotresh. ಇವತ್ತಿನ ಒಂದು ವಿಡಿಯೋದಲ್ಲಿ ಮಂಗಳೂರು ಯಾರು 1600 ಮೀಟರ್ ರನ್ನಿಂಗ್ ಯಾವ ಥರ ಎಕ್ಸಲೆಂಟ್ ಹೊಡಿಬೋದು, 1600 ಮೀಟರ್ ರನ್ನಿಂಗಲ್ಲಿ first round, second round, third round, fourth round ಯಾವ ಥರ ನೀವು ಓಡಿದರೆ 100% ನೀವು ಎಕ್ಸಲೆಂಟ್ ಹೊಡಿಬೋದು ಅಂತಂದೇಳಿ ತೋರಿಸ್ಕೊಡ್ತೀನಿ. ನಾವು ಈಗಿರೋದು ನೆಹರು ಸ್ಟೇಡಿಯಂ ಶಿವಮೊಗ್ಗದಲ್ಲಿ. ಡೈಲಿ ನಮ್ಮ demo weekly 3 time demo rally ಇರುತ್ತೆ. ಈ ಥರ ನೀವು ಡೈಲಿ ರನ್ನಿಂಗ್ ಪ್ರಾಕ್ಟೀಸ್ ಇರೋದ್ರಿಂದ 100% ಟೈಮ್ ಕುಂದಿರುತ್ತೆ ಅಂತ ಹೇಳ್ತಾ ಫಸ್ಟ್ ರೌಂಡ್ ನೋಡೋಣ ಬನ್ನಿ. ವಿಡಿಯೋ ಕೊನೆವರೆಗೆ ನೋಡಿ, ಸ್ಕಿಪ್ ಮಾಡದೆ 100% ನೀವು 1600 ಮೀಟರ್ ರನ್ನಿಂಗ್ ಎಕ್ಸಲೆಂಟ್ ಹೊಡಿಬೋದು ಅಂತಂದು ಹೇಳ್ತಾ. ರೆಡಿ? ಆರಾಮ್ಸೆ ನೋಡ್ರಿ, 1:20 ಬರಕ್ಕೆ ನನಗೆ. Normal long step, normal long step. ಒಳಗಡೆ ಕಡೆ, ಒಳಗಡೆ ಲೈನು ಬಾಡಿ ವೇಟ್ ಮುಂದಿರಲಿ. 15 ಸೆಕೆಂಡು, 15. ನೋಡಿ ಫ್ರೆಂಡ್ಸ್, ಒಂದು ರೌಂಡ್, ಫಸ್ಟ್ ರೌಂಡು, ಈ 4 ರೌಂಡಲ್ಲಿ ಫಸ್ಟ್ ರೌಂಡ್ ಯಾವ ಥರ ಓಡ್ಬೇಕಂತ ಹೇಳಿ ತೋರಿಸ್ತೀನಿ ಫ್ರೆಂಡ್ಸ್. 1:20ಕ್ಕೆ ಯಾವ ರೀತಿ ಬರ್ಬೋದು, ಯಾವ ರೀತಿ ಓಡಿದರೆ ನಾವು ಡೈಲಿ ಇದೇ ಗ್ರೌಂಡಲ್ಲಿ ರ್ಯಾಲಿ ನಡೆಯೋದು ಇದೇ ಗ್ರೌಂಡಲ್ಲಿ ಆಗಿರೋದ್ರಿಂದ ನಾವು ಇದೇ ಗ್ರೌಂಡಲ್ಲಿ ಡೈಲಿ ಈ ಥರ ಓಡೋದ್ರಿಂದ ನಮಗೆ 4 ರೌಂಡ್ ಲಾಸ್ಟ್ ಏನಾಗುತ್ತೆ ಅಂದರೆ 16 ಮೀಟರ್ ಎಕ್ಸಲೆಂಟ್ ಆರಾಮ್ಸೆ ಹೊಡಿಬೋದು ಅಂತ ಹೇಳ್ತಾ. 37 ಸೆಕೆಂಡು, 37, 40, ಆರಾಮ್ಸೆ ಓಡ್ರಿ. ಫಸ್ಟ್ ರೌಂಡ್ ಅಷ್ಟೇ ಇದು. 1:20, 1:20ಕ್ಕೆ ಬರೋಕು. 50 ಸೆಕೆಂಡು, 55, ಬಿಲಾಲು ಆರಾಮ್ಸೆ ಓಡ್ರಿ, ಸ್ಪೀಡ್ ಬೇಡ, ಸ್ಪ್ರಿಂಟ್ ಬೇಡ. 1:2, 1:5, 1:8, ಆರಾಮ್ಸೆ ಬರ್ರಿ, ಸ್ಪ್ರಿಂಟ್ ಬೇಡ, ಸ್ಪ್ರಿಂಟ್ ಬೇಡ. ಅಂಕುಶು 1:15, ಲಾಂಗ್ ಸ್ಟೆಪ್, ಲಾಂಗ್ ಸ್ಟೆಪ್. 1:17, 19, ಕವರ್ ಮಾಡ್ರಿ, 22. ನೋಡಿ ಫ್ರೆಂಡ್ಸ್, ಸೆಕೆಂಡ್ ರೌಂಡ್ ಕೂಡ 1:20, 1:20 ಆದಮೇಲೆ ಥರ್ಡ್ ರೌಂಡು 1:30ಕ್ಕೆ, ಲಾಸ್ಟ್ ರೌಂಡು 1:15ಕ್ಕೆ ಫ್ರೆಂಡ್ಸ್. ಇವಾಗ 1:20ಕ್ಕೆ ಫಸ್ಟ್ ರೌಂಡ್ ಹೆಂಗೆ ಹೊಡಿದ್ರೆ ಅದೇ ರೀತಿ ಸೆಕೆಂಡ್ ರೌಂಡ್ ಓಡ್ತಾರೆ ನೋಡಿ ಫ್ರೆಂಡ್ಸ್. ಆರಾಮ್ಸೆ ಒಂದೇ ಲಾಂಗ್ ಸ್ಟೆಪ್ ಇರಬೇಕು, ಸ್ಪ್ರಿಂಟ್ ಬೇಕಾಗಿಲ್ಲ ನನಗೆ. 1:20ಕ್ಕೆ, 1:20ಕ್ಕೆ ಬರೋಕು. ಸಬಾ ಸಬಾ, ಒಂದು ನಿಮಿಷ. ರೆಡಿ? ಲಾಂಗ್ ಸ್ಟೆಪ್ ನೋಡ್ರಿ, ಸ್ಪ್ರಿಂಟ್ ಕೇಳಿಲ್ಲ ನಾನು. ಹಾಂ, ಲಾಸ್ಟು 100 ಮೀಟ್ರ್ ಇದ್ದ ಲೈಟಾಗಿ ಲಾಂಗ್ ಸ್ಟೆಪ್ ಹೆಚ್ಚಿದೆ ಹೇಳ್ರಿ. 10 ಸೆಕೆಂಡು.
15 ಸೆಕೆಂಡು. ಬಿಲಾಲ ಕವರ್ ಮಾಡ, ಗ್ರೂಪ್ ಇಡಿ ಬಿಲಾಲು. ಬಿಲಾಲ್ ಗ್ರೂಪ್ ಇಡಿ. ಸಬಾಸ್ ನವೀನ, ಸಬಾಸ್, ಗುಡ್, ಸಬಾಸ್. ವಿವೇಕ ಕವರ್ ಮಾಡು ವಿವೇಕ. ಸಚಿನ್, ಸಬಾಸ್ ಸಬಾಸ್. ವಿನೋದ್, ಬಾಡಿ ಔಟ್ ಮುಂದಿರ್ಲಿ, ಬಾಡಿ ಔಟ್ ಮುಂದಿರ್ಲಿ ವಿನೋದ್. 40 ಸೆಕೆಂಡು. 42. ಕವರ್ ಮಾಡು, ಕವರ್ ಮಾಡು, ಕವರ್ ಮಾಡು. ಸೂರಿ, ಸೂರಿ ಕವರ್ ಮಾಡು. ಚಿನ್ನಪ್ಪ, 50 ಸೆಕೆಂಡು. ಸೇಮ್ 1:20ಕ್ಕೆ ಬರಕು. 54 ಸೆಕೆಂಡು. ಸಬಾಸ್ ಸಬಾಸ್ ಸಬಾಸ್, ಗುಡ್, ಸಬಾಸ್, ಬಹುತ್ ಬಡಿಯಾ, ಸಬಾಸ್. 1 ನಿಮಿಷ, 1 ನಿಮಿಷ. ಸಬಾಸ್ ಸಿದ್ದು, ವಿನೋದ್, ಸಬಾಸ್ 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 ಸಬಾಸ್. 1:08, 1:10, 13, ಕವರ್ ಮಾಡ್ರಿ. 15, 17, 19, 20. ಕವರ್ ಮಾಡಿ, ಕವರ್ ಮಾಡಿ. ನೋಡಿ ಫ್ರೆಂಡ್ಸ್, ಇದು ಮೂರೇ ರೌಂಡ್ ಫ್ರೆಂಡ್ಸ್. ಮೂರೇ ರೌಂಡ್ ಬಂದ್ಬಿಟ್ಟು 1:30. 1:30 ಅಂದರೆ ಎರಡು ರೌಂಡ್ಗಿನೂ ಒಂದು ಮೂರೇ ರೌಂಡ್ ಏನಾಗುತ್ತೆ, 10 ಸೆಕೆಂಡ್ ಹೆಚ್ಚಿಗೆ ಇರುತ್ತೆ ಫ್ರೆಂಡ್ಸ್. 10 ಸೆಕೆಂಡ್ ನಾವು ಎಲ್ಲ ರಿಲ್ಯಾಕ್ಸ್ ಮಾಡ್ಕೊಂಡು ಓಡ್ಬೋದು. ನೋಡಿ ಫ್ರೆಂಡ್ಸ್, ಇವಾಗ 10 ಸೆಕೆಂಡ್ ನೋಡಪ್ಪ, ಇಲ್ಲ ನೀವು ಸೆಂಟ್ರಿಗೆ 5 ಸೆಕೆಂಡ್ ಅಲ್ಲಿ, 5 ಸೆಕೆಂಡ್ ನಾರ್ಮಲ್ ಮಾಡ್ಕೊಂಡು ಓಡ್ಬೋದು. ಸರಿನಾ? ಆಲ್ಮೋಸ್ಟ್ ಎಲ್ಲ ಕ್ಲಿಯರ್ ಮಾಡಬೇಕು. ರೆಡಿ? ಕವರ್ ಮಾಡಿ, ಕವರ್ ಮಾಡಿ, ಕವರ್ ಮಾಡಿ. ಮೂರೇ ರೌಂಡ್ ಇದೆ, ಆರಾಮ್ಸೆ ಓಡ್ರಿ. ಈಗ ಎರಡು ರೌಂಡ್ ಓಡಿಲ್ಲ, ಅದಕ್ಕಿಂತ ನಾರ್ಮಲ್ ಓಡ್ಬೇಕು. 10 ಸೆಕೆಂಡ್ ಹೆಚ್ಚಿಗೆ ಇರ್ತೀರಾಗ. ಗಂಗಾರಾಮ್ ಕವರ್ ಮಾಡು. ಬಿಲಾಲು ಕವರ್ ಮಾಡು ಬಿಲಾಲು. 18 ಸೆಕೆಂಡು. ಸಬಾಸ್ ಪ್ರದಿ, ಬಾಡಿ ಮುಂದಿರಲಿ. ಅಷ್ಟೇ ಇರಲಿ ಪ್ರದಿ, ಅಷ್ಟೇ ಸ್ಟೆಪ್ ಇರಲಿ. 30 ಸೆಕೆಂಡು. 30. ಸಿದ್ದು, ವೀರಯ್ಯ, ಮಂಜು, ಗಂಗಾರಾಮ್ ಕವರ್ ಮಾಡು. ರಮೇಶ್ ಕವರ್ ಮಾಡಪ್ಪ ರಮೇಶ್. 40 ಸೆಕೆಂಡು. 45. ಸಬಾಸ್ ಸಬಾಸ್ ಸಬಾಸ್. ಕವರ್ ಮಾಡು, ಕವರ್ ಮಾಡು. ವಿನೋದ್, ಸಿದ್ದು. 55 ಸೆಕೆಂಡು. 1 ನಿಮಿಷ. ಇನ್ನು 30 ಸೆಕೆಂಡ್ ಐತೆ, ಇನ್ನು 30 ಸೆಕೆಂಡ್ ಐತೆ. ಕವರ್ ಮಾಡು ಬಿಲಾಲು. 1:07. ಸಬಾಸ್ ಸಬಾಸ್ ಪ್ರದಿ, ಸಬಾಸ್ ಪ್ರದಿ. 1:10. ಇನ್ನು 20 ಸೆಕೆಂಡು. ಕವರ್ ಮಾಡ್ರಿ. 1:15, 1:17, 1:20. 20 ಸೆಕೆಂಡು. ವೀರಯ್ಯ.
ನೋಡಿ ಫ್ರೆಂಡ್ಸ್, ಇದು last round, fourth round. Fourth round ನನಗೆ ಟೈಮಿಂಗ್ ಎಷ್ಟು? 1:15 ಫ್ರೆಂಡ್ಸ್. 1:15ಕ್ಕೆ ಯಾವ ರೀತಿ ಬರ್ಬೋದು ಅಂದರೆ, ಇಲ್ಲಿಂದ ಫಸ್ಟ್ ರೌಂಡ್ ಏನು ಲಾಸ್ಟ್ ರೌಂಡ್ ಇರುತ್ತಲ್ಲ, 100ರಿಂದ 150 ಮೀಟರ್ ಸ್ಪ್ರಿಂಟ್ ಹೊಡೆದ್ರೆ ಆರಾಮ್ಸೆ 1:15ಕ್ಕೆ ಬರ್ತಾರೆ ಅಂತಂದು ಹೇಳ್ತಾ, ನೋಡೋಣ ಯಾವ ರೀತಿ ಓಡ್ತಾರೆ ಅಂತ ಹುಡುಗರು. ಶಬಾಸ್. ರೆಡಿ? ರೆಡಿನಾ? जोश है? जोश है भाई? ಪಕ್ಕಾ? ಚಲೋ. ಲಾಸ್ಟ್ ರೌಂಡ್ ಇದು, ಎನರ್ಜಿ ಇಕ್ಕಬಾಡ್ರಿ, ಇರೋ ಬರೋ ಎನರ್ಜಿ ಎಲ್ಲ ಹಾಕ್ರಿ ಇದಕ್ಕೆ. ಲಾಸ್ಟ್ ರೌಂಡು. 10 ಸೆಕೆಂಡು. ಸಬಾಸ್, ಸಬಾಸ್, ಸಬಾಸ್ ಶರತ್. ಸಬಾಸ್, ಗುಡ್, ಸಬಾಸ್ ಬಿಲಾಲು. ಕವರ್ ಮಾಡು ವಿನೋದ್, ಕವರ್ ಮಾಡು ಮಂಜು, ಸಾಗರು ಕವರ್ ಮಾಡು. ಗ್ರೂಪ್ ಮೇಂಟೈನ್ ಮಾಡು, ಗ್ರೂಪು. ವಿವೇಕ್, ಗ್ರೂಪ್ ಮೇಂಟೈನ್ ಮಾಡಪ್ಪ. 30 ಸೆಕೆಂಡು, ಅರ್ಧ ರೌಂಡ್ ಮುಗೀತು 30 ಸೆಕೆಂಡ್ಗೆ. ಇನ್ನು 200 ಮೀಟರ್ ಅಷ್ಟೇ ಇರೋದು. ಲಾಸ್ಟ್ 100 ಮೀಟರ್ ಸ್ಪ್ರಿಂಟು. 40. ಸಬಾಸ್ ನವೀನ. ಕವರ್ ಮಾಡು, ಕವರ್ ಮಾಡು ವಿನೋದ್. 46 ಸೆಕೆಂಡ್. ಅಲ್ಲಿಂದ ಸ್ಪ್ರಿಂಟ್ ಬರಕು, ಸ್ಪ್ರಿಂಟ್ ಅಲ್ಲಿಂದ ಸ್ಪ್ರಿಂಟ್ ಬರ್ಬೇಕು ಅಲ್ಲಿಂದ. 56 ಸೆಕೆಂಡು, ಲಾಸ್ಟ್ ಸ್ಪ್ರಿಂಟ್ ಅಂತ ಹೇಳಿದ್ದು. ಕವರ್ ಮಾಡು ಮಂಜು, ಕವರ್ ಮಾಡು ವಿನೋದ್. 1:03, ಲಾಸ್ಟ್ ಸ್ಪ್ರಿಂಟು. 1:07, 1:09. ಕವರ್ ಮಾಡಿ, ಕವರ್ ಮಾಡಿ ಲಾಸ್ಟು. ಸಬಾಸ್ ನವೀನ, ಲಾಸ್ಟ್ ಸ್ಪ್ರಿಂಟು. ಶರತ್. 1:15. ಕವರ್ ಮಾಡು, ಕವರ್ ಮಾಡು, ಕವರ್, ಸ್ಪ್ರಿಂಟ್ ಮಾಡು ಲಾಸ್ಟು. 1:20. ಕವರ್ ಮಾಡು, ಕವರ್ ಮಾಡು. ಸ್ಪ್ರಿಂಟ್ ಬಾ, ಸ್ಪ್ರಿಂಟ್ ಬಾ. ಸ್ಪ್ರಿಂಟ್ ತಗ, ಸ್ಪ್ರಿಂಟ್ ತಗ. ನೋಡಿ ಫ್ರೆಂಡ್ಸ್, ನೀವು ಈ ರೀತಿ ಟೈಮ್ ಇಕ್ಕಿ ಒಂದೊಂದು ರೌಂಡ್ ಈ ಥರ ಓಡೋದ್ರಿಂದ 100% ನಿಮ್ಮದು 16 ಮೀಟರ್ ರನ್ನಿಂಗು ಎಕ್ಸಲೆಂಟ್ ಹೊಡಿಬೋದು ಅಂತ ಹೇಳ್ತಾ, ನಾವು ಇವಾಗ ನೆಹರು ಸ್ಟೇಡಿಯಮಲ್ಲಿ ಇದ್ದೀವಿ. ನಾವು ಡೈಲಿ ಇಲ್ಲೇ ಪ್ರಾಕ್ಟೀಸ್ ಮಾಡ್ತಿರೋದ್ರಿಂದ ಇನ್ನೂ ಯಾರು ಟೈಮ್ ಕುಂತಿಲ್ಲ ಫ್ರೆಂಡ್ಸ್. ಮಂಗಳೂರು ಯಾರೋ ವಿದ್ಯಾರ್ಥಿಗಳು ಬಂದು ನಮ್ಮ ಅಕಾಡೆಮಿಲಿ ದಾಖಲಾತಿ ಮಾಡಿಕೊಳ್ಳಬಹುದು. ಜೊತೆಗೆ ವಿಡಿಯೋ ಹೊಸದಾಗಿ ಯಾರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಜೈ ಹಿಂದ್.